ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ ಕೂಡ ಹಲವು ಇವೆಂಟ್ಗಳಿದಾವೆ, ಬಟ್ ಕಳೆದ ವಾರದ ತರ ಬಿಸಿಯೆಸ್ಟ್ ವೀಕ್ ಆಗಿರೋದಿಲ್ಲ. ಸೊ ನೋಡೋಣ ಯಾವೆಲ್ಲ ಇವೆಂಟ್ಗಳಿದಾವೆ, ಎಷ್ಟರ ಮಟ್ಟಿಗೆ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ಹಾಗೂ ಯು ಎಸ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿಕೊಂಡು ಮುಂದುವರಿಯೋಣ. ಸೆಂಟಿಮೆಂಟ್ ಯಾವ ರೀತಿ ಇದೆ ಅಂತ ತಿಳ್ಕೊಂಡು. ನಮ್ಮ ನಿಫ್ಟಿ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ಓಪನ್ ಮಾಡಿದ್ರೆ ಎಕ್ಸ್ಟ್ರೀಮ್ ನೆಗೆಟಿವ್ ಸೆಂಟಿಮೆಂಟ್ ಇದೆ ಅಂತ ಹೇಳ್ಬೋದು. ಜಸ್ಟ್ ಒಂದು ವಾರದಲ್ಲಿ ನಾಲ್ಕೂವರೆ ಪರ್ಸೆಂಟ್ ಡೌನ್ ಆಗಿದೆ ನಮ್ಮ ಮಾರ್ಕೆಟ್. ಜೊತೆಗೆ ತುಂಬಾನೇ ದೊಡ್ಡ ಡೌನ್ ಪರ್ಫಾರ್ಮೆನ್ಸ್ ಅಂತ ಹೇಳ್ತಿದ್ದಾರೆ. ಎಸ್ಪೆಷಲಿ ಲಾಸ್ಟ್ ಟೂ ಇಯರ್ಸ್ ಅಲ್ಲಿ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಖಂಡಿತ one of the biggest weekly down performance ಅಂತ ಹೇಳ್ಬೋದು. ಆ ರೀತಿ ನೆಗೆಟಿವ್ ರಿಯಾಕ್ಷನ್ ನಮ್ಮ ಮಾರ್ಕೆಟ್ ಅಲ್ಲಿ ಕಳೆದ ವಾರ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಫೈವ್ ಡೇಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ಇಲ್ಲೂ ಕೂಡ ನೋಡಬಹುದು. Four point eight percent down performance ನೋಡ್ಲಿಕ್ಕೆ ಸಿಕ್ಕಿದೆ. Almost four thousand points down performance ಬಂದಿದೆ ನಮ್ಮ ಮಾರ್ಕೆಟ್ ಅಲ್ಲಿ ಜಸ್ಟ್ ಫೈವ್ ಟ್ರೇಡಿಂಗ್ ಸೆಷನ್ಸ್ ಅಲ್ಲಿ. ಸೊ ಬಿಗ್ ನೆಗೆಟಿವ್ ಸೆಂಟಿಮೆಂಟ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದಾಗ. ಇನ್ನು ಅಮೆರಿಕನ್ ಮಾರ್ಕೆಟ್ ಕಡೆ ಬಂದ್ರೆ ಡೌ ಜೋನ್ಸ್ ಅಲ್ಲಿ ಶುಕ್ರವಾರದ ಸೆಷನ್ ಅಲ್ಲಿ ಒಳ್ಳೆ ಪುಲ್ ಬ್ಯಾಕ್ ಕಂಡು ಬಂದಿದೆ. ಫೋರ್ ನೈಂಟಿ ಏಟ್ ಪಾಯಿಂಟ್ಸ್ ಅಥವಾ one point one eight percent positive performance Dow Jones ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, ಫ್ಲಾಟ್ ಆಗಿ ಓಪನ್ ಆಗಿ ಆ ನಂತರ ಒಳ್ಳೆ ರ್ಯಾಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ನಾನೂರ ತೊಂಬತ್ತೆಂಟು ಪಾಯಿಂಟ್ಸ್ ಅಪ್ ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ಶುಕ್ರವಾರದ ಸೆಷನ್ ಅಲ್ಲಿ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ two point two five percent down performance ಇದೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಎಸ್ಪೆಷಲಿ ಎಫ್ ಎಂ ಸಿ ಆದ್ಮೇಲೆ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ನಿನ್ನೆ ಸ್ವಲ್ಪ ಪುಲ್ ಬ್ಯಾಕ್ ಕಂಡು ಬಂದಿದೆ. ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ performance. Over all weekly sentiment ಅನ್ನು ನೋಡಿದ್ರೆ ಖಂಡಿತ ನೆಗೆಟಿವ್ ಇದೆ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಒನ್ ನೈಂಟಿ ನೈನ್ ಪಾಯಿಂಟ್ಸ್ ಅಥವಾ ಒನ್ ಪರ್ಸೆಂಟ್ ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಶುಕ್ರವಾರದ ಸೆಷನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ more than two percent down performance ಇದೆ. Two point two percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ ವೀಕ್ಲಿ. ಓವರ್ ಆಲ್ ನಮ್ಮ ಮಾರ್ಕೆಟ್ ಆಗ್ಬೋದು ಅಥವಾ ಯು ಎಸ್ ಮಾರ್ಕೆಟ್ ಆಗ್ಬೋದು, ಎರಡನ್ನು ಕೂಡ ನೋಡಿದ್ರೆ ನೆಗೆಟಿವ್ ಸೆಂಟಿಮೆಂಟ್ ಅಲ್ಲೇ ಮೂವ್ ಆಗಿದ್ದಾವೆ ಕಳೆದ ವಾರ. ನೆಗೆಟಿವ್ ಸೆಂಟಿಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಹಾಗೆ ಮುಂದುವರಿಯೋ ಮುಂಚೆ ಈ ವಾರದ ಹಾಲಿಡೇಸ್ ಕ್ಯಾಲೆಂಡರ್ ಕಡೆ ಬಂದ್ರೆ ಟ್ವೆಂಟಿ ಫಿಫ್ತ್ ಡಿಸೆಂಬರ್ ಕ್ರಿಸ್ಮಸ್ ಪ್ರಯುಕ್ತ ಬುಧವಾರ ನಮ್ಮ ಮಾರ್ಕೆಟ್ ಕ್ಲೋಸ್ ಇರುತ್ತೆ. ಈ ವಾರ ಶಾರ್ಟೆಸ್ಟ್ ವೀಕ್ ಆಗಿರುತ್ತೆ. ಅಂದ್ರೆ ಜಸ್ಟ್ ಫೋರ್ ಡೇಸ್ ಮಾತ್ರ ನಮ್ಮ ಮಾರ್ಕೆಟ್ ಓಪನ್ ಇರುತ್ತೆ. ಇನ್ನೊಂದ್ ದಿನ ರಜೆ ಇರುತ್ತೆ ಕ್ರಿಸ್ಮಸ್ ಪ್ರಯುಕ್ತ, ಅದು ಬುಧವಾರ. ಇನ್ನು ಈ ವಾರ ಇರುವಂತಹ ಕೀ ಇವೆಂಟ್ ಗಳ ಕಡೆ ಬಂದ್ರೆ U K G D P data release ಆಗ್ತಾ ಇದೆ ಈ ವಾರ. ಸೊ ಇದ್ರ ಕಡೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ ಯಾವ ರೀತಿ ಇರುತ್ತೆ ಅಂತ. ಎಕ್ಸ್ಪೆಕ್ಟೇಷನ್ ನೋಡಬಹುದು, zero point one percent expectation ಇದೆ. ಕಳೆದ ಸಲ zero point two percent expectation ಇತ್ತು, ಬಂದಿದ್ದು ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್. ಈಗ zero point one percent forecast ಅನ್ನ ಮಾಡ್ತಿದ್ದಾರೆ. ನೋಡೋಣ ಎಷ್ಟು ಬರುತ್ತೆ ಅಂತ. ಡಿಸೆಂಬರ್ ಇಪ್ಪತ್ತ್ ಮೂರು ಅಂದ್ರೆ ನಾಳೆ ರಿಲೀಸ್ ಆಗುತ್ತೆ U K G D P data. Observe ಮಾಡಬಹುದು ಯಾವ ರೀತಿ ಇರುತ್ತೆ ಅಂತ.
ನಂತರ ಈ ವಾರ ಇರುವಂತ ಇನ್ನೊಂದು ಇವೆಂಟ್ ಅಂತಂದ್ರೆ ಇದು ವೀಕ್ಲಿ ಇರುವಂತ ಇವೆಂಟ್, ಪ್ರತಿ ವಾರ ಕೂಡ ಇದ್ದೇ ಇರುತ್ತೆ, ಜಾಬ್ಲೆಸ್ ಕ್ಲೈಮ್ಸ್ ಡೇಟಾ. ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಎಸ್ಪೆಷಲಿ ಎಫ್ ಎಂ ಸಿ ಮೊನ್ನೆ ಏನು ಡಿಸಿಷನ್ ಗಳನ್ನ ತಗೊಳ್ತು, ಆ ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ ಜಾಬ್ಲೆಸ್ ಕ್ಲೈಮ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಕಳೆದ ವಾರ ಅಂತೂ ಟೂ ಟ್ವೆಂಟಿ ನೈನ್ ಫೋರ್ಕಾಸ್ಟ್ ಇತ್ತು, ಟೂ ಟ್ವೆಂಟಿ ಬಂತು, ಪಾಸಿಟಿವ್ ಆಯ್ತು. ಅಂದ್ರೆ ಇದು ಕಡಿಮೆ ಬಂದಷ್ಟು ಒಳ್ಳೇದಾಗಿರುತ್ತೆ ಎಕಾನಮಿಗೆ. ಬಟ್ ಈಗಿನ ಪರಿಸ್ಥಿತಿಯಲ್ಲಿ ಮಾರ್ಕೆಟ್ ರೇಟ್ ಕಟ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಅಂತ ಸಂದರ್ಭದಲ್ಲಿ ಫೋರ್ಕಾಸ್ಟ್ ಗಿಂತ ಜಾಸ್ತಿ ಬಂದ್ರೆ ಅದು ರೇಟ್ ಕಟ್ ಕಡೆ ಸ್ವಲ್ಪ ಹತ್ರ ಆಗುತ್ತೆ. ಫೋರ್ಕಾಸ್ಟ್ ಗಿಂತ ಕಡಿಮೆ ಬಂದ್ರೆ ರೇಟ್ ಕಟ್ ಆಗುವಂತ ಚಾನ್ಸಸ್ ಕಡಿಮೆ ಆಗುತ್ತೆ. ಹಾಗಾಗಿ ಇದ್ರ ಕಡೆ ಅಬ್ಸರ್ವೇಷನ್ ಇಡೋದು ಕೂಡ ಕ್ರೂಷಿಯಲ್ ಆಗುತ್ತೆ. ಡಿಸೆಂಬರ್ ಇಪ್ಪತ್ತಾರಕ್ಕೆ ಬರುತ್ತೆ, ಈ ಕಡೆ ಕೂಡ ಅಬ್ಸರ್ವ್ ಮಾಡಬಹುದು ಇನಿಷಿಯಲ್ ಜಾಬ್ಲೆಸ್ ಕ್ಲೈಮ್ಸ್ ಕಡೆ. ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ ಕಡೆ ಬಂದ್ರೆ ಅದು Russia Ukraine news. Russia Ukraine ಇಂದ ಹಲವು ಅಪ್ಡೇಟ್ ಗಳು ಬರ್ತಾ ಇದಾವೆ. ಎಸ್ಪೆಷಲಿ ಯುಕ್ರೇನ್ ಅಗ್ರೆಸಿವ್ ಆಗಿ ಅಟ್ಯಾಕ್ ಮಾಡ್ತಾ ಇದೆ. ನೈನ್ ಇಲೆವೆನ್ ರೀತಿಯಲ್ಲಿ ಡ್ರೋನ್ ಅಟ್ಯಾಕ್ ಅನ್ನ ಮಾಡಿದೆ ರಷ್ಯಾದಲ್ಲಿ. ನೋಡಬಹುದು, one thousand kilometer from front line. So inside attack ಮಾಡ್ತಾ ಇದೆ ಅಗ್ರೆಸಿವ್ ಆಗಿ ರಷ್ಯಾ ಮೇಲೆ ಯುಕ್ರೇನ್. ಇಲ್ಲೂ ಕೂಡ ನೋಡಬಹುದು, Ukrainian drone strike deep into Russia. ಇದಕ್ಕೆ ರಷ್ಯಾ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ, ಇದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ಕಡೆ ಕೂಡ ಅಬ್ಸರ್ವೇಷನ್ ಇಟ್ಟಿರ್ಬೇಕಾಗುತ್ತೆ, ಯಾವ ರೀತಿಯ ನ್ಯೂಸ್ಗಳು ಬರ್ತವೆ ಅಂತ. ಇಲ್ಲಿ ನೋಡಬಹುದು, Russia witness nine eleven style attack, Ukrainian drone hits. ನೋಡಬಹುದು, ರಷ್ಯಾದ ಬಿಲ್ಡಿಂಗ್ ಬಿಲ್ಡಿಂಗ್ ಮೇಲೆ ನೈನ್ ಇಲೆವೆನ್ ದಾಳಿ ಏನಿತ್ತು ಅಮೆರಿಕದಲ್ಲಿ ವರ್ಲ್ಡ್ ಟ್ರೇಡ್ ಸೆಂಟರ್ ಮೇಲೆ ಅಟ್ಯಾಕ್ ಮಾಡಿದ್ದು, ಆ ರೀತಿಯಾಗಿ ಡ್ರೋನ್ ಅಲ್ಲಿ ಅಟ್ಯಾಕ್ ಮಾಡಿದ್ದಾರೆ. ಸೊ ಇನ್ನು ಏನೆಲ್ಲ ಅಪ್ಡೇಟ್ ಗಳು ಬರ್ತವೆ ಅನ್ನೋದನ್ನ ಅಬ್ಸರ್ವ್ ಮಾಡಬೇಕಾಗುತ್ತೆ. ಯಾವಾಗ ಏನ್ ಬೇಕಾದ್ರೂ ನ್ಯೂಸ್ ಬರ್ಬೋದು. ಜೊತೆಗೆ ಅದು ಮಾರ್ಕೆಟ್ ಮೇಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಕಡೆ ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ ಈ ವಾರ ಪೂರ್ತಿ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ ನಿನ್ನೆ ತಾನೇ G S T council meeting ಆಗಿದೆ. ಈಗಾಗಲೇ ಜಿ ಎಸ್ ಟಿ ಕೌನ್ಸಿಲ್ ನ ಔಟ್ಕಮ್ ಬಗ್ಗೆ ಸಪರೇಟ್ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ ಮಾರ್ನಿಂಗ್. ಇಲ್ಲಿವರೆಗೂ ನೋಡಿಲ್ಲ ಅಂದ್ರೆ ಆ ವಿಡಿಯೋ ನೋಡಿ. ಹಲವಾರು ಚೇಂಜಸ್ ಅನ್ನ ಮಾಡಿದ್ದಾರೆ. ಕೆಲವು ಸೆಕ್ಟರ್ಸ್ ಗೆ ಪಾಸಿಟಿವ್ ಇದೆ, ಕೆಲವು ಸೆಕ್ಟರ್ಸ್ ಗೆ ನೆಗೆಟಿವ್ ಇದೆ. ಹಾಗಾಗಿ ಆ ಇಂಡಿವಿಜುವಲ್ ಸೆಕ್ಟರ್ಸ್ ಅಲ್ಲಿ ರಿಯಾಕ್ಷನ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ ನಾಳೆ. ಅವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಸಾಂತಾ ಕ್ಲಾಸ್ ರ್ಯಾಲಿ, ಡಿಸೆಂಬರ್ ಅಲ್ಲಿ ಇದೀವಿ, ಅದರಲ್ಲೂ ಲಾಸ್ಟ್ ವೀಕ್ ಅಲ್ಲಿ ಇದೀವಿ. ಸಾಂತಾ ಕ್ಲಾಸ್ ರ್ಯಾಲಿ ಬಗ್ಗೆ ರೀಸೆಂಟ್ ಆಗಿ ಸಪರೇಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಯೂಶುವಲಿ ಈ ವೀಕ್ ಇನ್ಸ್ಟಿಟ್ಯೂಷನ್ಸ್ ಪಾರ್ಟಿಸಿಪೇಷನ್ ಕಡಿಮೆ ಇರುತ್ತೆ. ಜೊತೆಗೆ ಹಿಸ್ಟ್ರಿಯನ್ನ ನೋಡಿದ್ರೆ most of the time positive performance ನೋಡ್ಲಿಕ್ಕೆ ಸಿಕ್ಕಿದೆ ಅಪ್ ಟು ಜನವರಿ ಸೆಕೆಂಡ್. ಸೊ ನೋಡೋಣ ಈ ವರ್ಷ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಬಟ್ ಮಾರ್ಕೆಟ್ ಸೆಂಟಿಮೆಂಟ್ ನೋಡಿದ್ರೆ ದೊಡ್ಡ ಮಟ್ಟದಲ್ಲಿ ನೆಗೆಟಿವ್ ಅಲ್ಲಿ ಇದೆ. ಹಾಗಾಗಿ ಇದೇನಾದ್ರು ಇಂಪ್ಯಾಕ್ಟ್ ಮಾಡುತ್ತಾ ರಿವರ್ಸಲ್ ಆಗ್ಲಿಕ್ಕೆ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅನ್ನೋದನ್ನ ನೋಡಬೇಕಾಗುತ್ತೆ. ಬಟ್ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ನಮ್ಮ ಮಾರ್ಕೆಟ್ ಅಲ್ಲಿ ಅಂತ, ಹಾಗೆ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಅಂತ. ಯೂಶಲಿ ಇಂತಹ ಸಂದರ್ಭದಲ್ಲಿ ಅಂದ್ರೆ ಇನ್ಸ್ಟಿಟ್ಯೂಷನ್ಸ್ ಕ್ರಿಸ್ಮಸ್ ಹಾಲಿಡೇಸ್ ಹೋಗೋದ್ರಿಂದ ಇನ್ಸ್ಟಿಟ್ಯೂಷನ್ಸ್ ಪಾರ್ಟಿಸಿಪೇಷನ್ ಕಡಿಮೆ ಪ್ರಮಾಣದಲ್ಲಿರುತ್ತೆ compare to other weeks. But ನೋಡೋಣ ಈ ವರ್ಷ ಯಾವ ರೀತಿ ಇರುತ್ತೆ ಅಂತ. ಇನ್ನು F I S D I S activities ಕಡೆ ನಾವು ಗಮನ ಇಡಬೇಕಾಗುತ್ತೆ. Especially F I S activities ಕಡಿಮೆ ಆಗ್ಬೋದೇನೋ because of Christmas holidays. But ನಮ್ಮ ಡಿ ಐ ಎಸ್ ಆಕ್ಟಿವಿಟೀಸ್ ಅಲ್ಲಿ ಅಂತ ಬಿಗ್ ಬದಲಾವಣೆ ಆಗುವಂತ ಚಾನ್ಸಸ್ ಕಡಿಮೆ. ಬಟ್ ನೋಡೋಣ. ಜೊತೆಗೆ ಎಫ್ ಐ ಎಸ್ ಈ ವಾರ ಏನ್ ಮಾಡ್ತಾರೆ, ಶುಕ್ರವಾರದ ಸೆಷನ್ ಅಲ್ಲಿ ನಿಯರ್ಲಿ ಮೂರ್ ಸಾವಿರದ ಆರ್ನೂರು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಇಲ್ಲಿವರೆಗೂ ಡಿಸೆಂಬರ್ ಅಲ್ಲಿ ಪಾಸಿಟಿವ್ ಇದ್ರು, last three four trading session ಅಲ್ಲಿ ಭರ್ಜರಿ ಸೆಲ್ಲಿಂಗ್ ಅನ್ನ ಮಾಡಿರೋದ್ರಿಂದ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ ಈ ತಿಂಗಳು ಕೂಡ. ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಇವ್ರ ಕಡೆಯಿಂದ ರೆಸ್ಪಾನ್ಸ್ ಅಂತ.
ಹಾಗೆ ಡಿ ಐ ಎಸ್ ಕಡೆ ಬಂದ್ರೆ ಇವರಂತೂ ಇಲ್ಲಿವರೆಗೂ ಹದಿನಾರು ಸಾವಿರದ ಐನೂರ ನಲವತ್ತು ಕೋಟಿ ನೆಟ್ ಬೈಯರ್ಸ್ ಆಗಿದ್ದಾರೆ. ಇನ್ಫ್ಲೋ ಚೆನ್ನಾಗಿ ಬರ್ತಾ ಇದೆ, ಹಾಗಾಗಿ ಅವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾನೆ ಹೋಗ್ತಿದ್ದಾರೆ. ಇನ್ನು crude crude seventy three range ಅಲ್ಲಿ ಟ್ರೇಡ್ ಆಗ್ತಿದೆ. ಲಾಸ್ಟ್ ವೀಕ್ ಕೂಡ ನೋಡಿದ್ವಿ, ಸೆವೆಂಟಿ ಫೈವ್ ರೇಂಜ್ ವರೆಗೂ ಬಂದಿತ್ತು, ಸೆವೆಂಟಿ ಫೋರ್ ಸೆವೆಂಟಿ ಫೈವ್ ಗೆ. ಮತ್ತೆ ಸೆವೆಂಟಿ ತ್ರೀ ಸೆವೆಂಟಿ ಫೋರ್ ಒಳಗಡೆನೆ ಬಂದಿದೆ. ಸ್ಟಿಲ್ ಇದ್ರ ಕಡೆ ಕೂಡ ಅಬ್ಸರ್ವೇಷನ್ ಇಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಇಲ್ಲಿ ಬರುತ್ತೆ ಅಂತ. ಇಲ್ಲೇನಂತ ಬಿಗ್ ಇಂಪ್ಯಾಕ್ಟ್ ಮಾಡ್ತಿಲ್ಲ, ಯಾಕಂದ್ರೆ ಫ್ಲಾಟಿಶ್ ಆಗಿ ಟ್ರೇಡ್ ಆಗ್ತಾ ಇದೆ ಕ್ರೂಡ್. ಹಾಗಾಗಿ ಯಾವುದೇ ರೀತಿಯ ಇಂಪ್ಯಾಕ್ಟ್ ಆಗ್ತಿಲ್ಲ ನೆಗೆಟಿವ್ ರೀತಿಯಲ್ಲಿ ನಮ್ಮ ಮಾರ್ಕೆಟ್ ಮೇಲೆ. ಬಟ್ ಬೇರೆ ಬೇರೆ ನೆಗೆಟಿವ್ಸ್ ತುಂಬಾನೇ ಇದಾವೆ. ಕ್ರೂಡ್ ಏನಂತ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡ್ತಾ ಇಲ್ಲ ಇತ್ತೀಚಿನ ದಿನಗಳಲ್ಲಿ. ನಂತರ ರುಪಿ, ಡಾಲರ್ ಎದುರುಗಡೆ ರುಪಿ ಡೌನ್ ಆಗ್ತಾನೆ ಹೋಗ್ತಾ ಇದೆ. ಖಂಡಿತ ಇದು ಅಷ್ಟು ಒಳ್ಳೆ ಸೈನ್ ಆಗೋದಿಲ್ಲ. ಬಟ್ ಕೆಲವು ಕಂಪನೀಸ್ಗೆ ತುಂಬಾ ಒಳ್ಳೆ ಡೆವಲಪ್ಮೆಂಟ್ ಆಗುತ್ತೆ ರುಪಿ ವೀಕ್ ಆಗೋದು. ಫಾರ್ ಎಕ್ಸಾಂಪಲ್, ಯಾವ ಕಂಪನಿಗಳು ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತಿದಾವೋ ಆ ಕಂಪನಿಗಳಿಗೆ ಬೆನಿಫಿಟ್ ಅನ್ನ ತರುತ್ತೆ. ಯಾಕಂದ್ರೆ ಒಂದು ಡಾಲರ್ಗೆ ನಿಯರ್ಲಿ ಎಂಬತ್ತೈದು ರೂಪಾಯಿ ಬರ್ತಾ ಇದೆ. ಸೊ ಅದೇ ರುಪಿ ಸ್ಟ್ರಾಂಗ್ ಆದ್ರೆ, ಫಾರ್ ಎಕ್ಸಾಂಪಲ್ ಎಂಬತ್ಮೂರು ಬಂತಂದ್ರೆ ಒಂದು ಡಾಲರ್ಗೆ ಎಂಬತ್ಮೂರು ರೂಪಾಯಿ, ಎರಡು ರೂಪಾಯಿ ಡಿಫರೆನ್ಸ್ ಆಗುತ್ತಲ್ಲ. ರುಪಿ ವೀಕ್ ಆಗೋದು ಕೆಲವು ಸೆಕ್ಟರ್ಸ್ಗೆ, like I T sectors. I T sectors ಜಾಸ್ತಿ ಎಕ್ಸ್ಪೋರ್ಟ್ ಮಾಡ್ತಾರೆ. ಯಾರು ಡಾಲರ್ಸ್ ಅಲ್ಲಿ ರೆವೆನ್ಯೂ ಗಳಿಸ್ತಾರೋ ಅವರುಗಳಿಗೆ ಬಿಗ್ ಪಾಸಿಟಿವ್ ನ್ಯೂಸ್ ಇದು ರುಪಿ ವೀಕ್ ಆಗೋದು. ಬಟ್ ನಾವು ಮೆಜಾರಿಟಿ ಇಂಪೋರ್ಟ್ ಮೇಲೆ ಓವರ್ ಆಲ್ ಡಿಪೆಂಡ್ ಆಗಿರೋದ್ರಿಂದ ಅಷ್ಟೇನು ಒಳ್ಳೇದಲ್ಲ ಎಕಾನಮಿ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದಾದ್ರೆ. ಹಾಗಾಗಿ ರುಪಿ ಕಡೆ ಕೂಡ ನಾವು ಕಾನ್ಸಂಟ್ರೇಷನ್ ಇಡಬೇಕಾಗುತ್ತೆ. ದಿನೇ ದಿನೇ ವೀಕ್ ಆಗ್ತಾನೆ ಇದೆ ಡಾಲರ್ ಎದುರುಗಡೆ. ಇನ್ನು ಪ್ರೈಮರಿ ಮಾರ್ಕೆಟ್ ಕೂಡ ಬಂದ್ರೆ ಈ ವಾರ ಐದು I P ಒಗಳ ಲಿಸ್ಟಿಂಗ್ ಇರುತ್ತೆ. ಎಸ್ಪೆಷಲಿ ನೋಡಬಹುದು ಟ್ರಾನ್ಸ್ ರೈಲ್ ಲೈಟಿಂಗ್, ಧಾಮ್ ಕ್ಯಾಪಿಟಲ್, ಮಮತಾ ಮೆಷಿನರಿ, ಸನಾತನ್ ಟೆಕ್ಸ್ಟೈಲ್ಸ್, ಕಾನ್ಕಾರ್ಡ್ ಎನ್ವಿರೋ, ಈ ಐದು ಕಂಪನಿಗಳ ಲಿಸ್ಟಿಂಗ್ ಇರುತ್ತೆ. ನಾಳೆ ಕೂಡ ಇವೆಲ್ಲವೂ ಓಪನ್ ಇರುತ್ತವೆ. ನಾಳೆ ಕ್ಲೋಸ್ ಆಗುತ್ತೆ, ಶುಕ್ರವಾರ ಲಿಸ್ಟಿಂಗ್ ಇರುತ್ತೆ. ಇವುಗಳ ಕಡೆ ಕೂಡ ಅಬ್ಸರ್ವ್ ಮಾಡಬಹುದು. ಗ್ರೇ ಮಾರ್ಕೆಟ್ ಅಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ, ಯಾವ ರೀತಿಯ ಲಿಸ್ಟಿಂಗ್ ಏನ್ ಕೊಡಬಹುದು ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಇನ್ನು ವೆಂಟಿವ್ ಹಾಸ್ಪಿಟಾಲಿಟಿ, ಸಿನೋರ್ಸ್ ಫಾರ್ಮಾ, ಕರಾರೋ ಇಂಡಿಯಾ ಕೂಡ ಓಪನ್ ಇರುತ್ತೆ ನಾಳೆ ನಾಡಿದ್ದು. ಜೊತೆಗೆ ಯೂನಿಮೆಕ್ ಏರೋಸ್ಪೇಸ್ ನಾಳೆಯಿಂದ ಓಪನ್ ಆಗ್ತಾ ಇದೆ. ಇವುಗಳ ಕಡೆ ಕೂಡ ಕಾನ್ಸಂಟ್ರೇಷನ್ ಮಾಡಬಹುದು. One of the busiest week ಅಂತಾನೆ ಹೇಳ್ಬೋದು. ಪ್ರೈಮರಿ ಮಾರ್ಕೆಟ್ ಒಂಬತ್ತು I P ಒಗಳು ಈ ವಾರ ಸುದ್ದಿಯಲ್ಲಿರ್ತವೆ. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಹಲವು ಕಂಪನಿಗಳು ಇ ಜಿ ಎಂ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಎಕ್ಸ್ಟ್ರಾರ್ಡಿನರಿ ಜನರಲ್ ಮೀಟಿಂಗ್, ಹಾಗೆ ವೇದಾಂತ ಇಂಟರಿಮ್ ಡಿವಿಡೆಂಡ್ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಆಯುಷ್ ವೆಲ್ನೆಸ್ ಬೋನಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಎರಡು ಷೇರುಗಳಿಗೆ ಒಂದು ಶೇರನ್ನ ಕಂಪನಿ ಬೋನಸ್ ಆಗಿ ಕೊಟ್ಟಿದೆ. ನಂತರ ಭಾರತ್ ಗ್ಲೋಬಲ್ ಡೆವಲಪರ್ಸ್ ಬೋನಸ್ ಇಶ್ಯೂ ಇದೆ. ಹತ್ತು ಷೇರುಗಳಿಗೆ ಎಂಟು ಷೇರುಗಳು ಬೋನಸ್ ಆಗಿ ಸಿಗುತ್ತೆ. ಜೊತೆಗೆ ಭಾರತ್ ಗ್ಲೋಬಲ್ ಡೆವಲಪರ್ಸ್ ನ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ ಒನ್ ರುಪಿ ಮಾಡ್ತಿದ್ದಾರೆ. ಅಂದ್ರೆ ಒಂದು ಷೇರು ಹತ್ತು ಶೇರ್ ಆಗುತ್ತೆ. ಇಪ್ಪತ್ತಾರು ಡಿಸೆಂಬರ್ ಎಕ್ಸ್ ಡೇಟ್ ಆಗಿರುತ್ತೆ. ಈ ಕಂಪನಿಯನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಹಾಗೆ ಇವಾನ್ಸ್ ಎಲೆಕ್ಟ್ರಿಕ್ ಬೋನಸ್ ಇಶ್ಯೂ ಇದೆ, ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಇಪ್ಪತ್ತಾರು, ಅದು ಕೂಡ ಎಕ್ಸ್ ಡೇಟ್ ಆಗಿರುತ್ತೆ. ಇನ್ನು ರೈಟ್ಸ್ ಇಶ್ಯೂ ಇದೆ ಅನುಪಮ್ ಫಿನ್ಸರ್ವ್ ಧನಲಕ್ಷ್ಮಿ ಬ್ಯಾಂಕ್. ನಂತರ ಆಡ್ವಿನ್ ಇಂಡಿಯಾ ಬೋನಸ್ ಇಶ್ಯೂ ಇದೆ. ಐದು ಶೇರುಗಳಿದ್ರೆ ಎರಡು ಶೇರ್ ಅನ್ನ ಬೋನಸ್ ಆಗಿ ಕೊಡುವಂತ ನಿರ್ಧಾರವನ್ನ ಮಾಡಿದೆ ಕಂಪನಿ. ಹಾಗೆ ಮಜಗಾಂವ್ ಡಾಕ್ ಶಿಪ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ ಐದು ರೂಪಾಯಿ ಆಗುತ್ತೆ. ಅಂದ್ರೆ ಒನ್ ಇಷ್ಟು ಟೂ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಒಂದು ಶೇರು ಎರಡು ಶೇರ್ಗಳಾಗುತ್ತೆ. ಇಪ್ಪತ್ತೇಳು ಡಿಸೆಂಬರ್ ಎಕ್ಸ್ ಡೇಟ್ ಆಗಿರುತ್ತೆ. ಅವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಕೂಡ ಆಗುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. N M D C bonus ಇದೆ. ಒಂದು ಶೇರ್ ಇದ್ರೆ ಎರಡು ಶೇರುಗಳು ಬೋನಸ್ ಆಗಿ ಸಿಗುತ್ತೆ. ಇಪ್ಪತ್ತೇಳು ಡಿಸೆಂಬರ್ ಎಕ್ಸ್ ಡೇಟ್ ಆಗಿರುತ್ತೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಬೋನಸ್ ನ ನಂತರ, ಸ್ಪ್ಲಿಟ್ ನ ನಂತರ ಅಂತ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.